ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ಹಾಂ ಮಂಗಳವಾರ, ಅಂದರೆ ಗೌರಿ ಹಬ್ಬದ ವಿಡಿಯೋ ಆಗಿರತ್ತೆ. ಸೊ ನಾವು ಯೂಶಲಿ ಗೌರಿ ಹಬ್ಬ ಮಾಡೋದಿಲ್ಲ. ಗೌರಿ ಗಣೇಶ ಹಬ್ಬ ಮನೆಯಲ್ಲಿ ಸಿಂಪಲಾಗಿ ಪೂಜೆ ಮಾಡಿ ಗಣೇಶ ಹಬ್ಬದ ದಿನ ಮಾತ್ರ ನಾವು ಸ್ವಲ್ಪ ಏನಂತೀವಿ ಹಬ್ಬದ ಅಡುಗೆ ಮಾಡಿ ಊಟ ಮಾಡ್ತೀವಿ, ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಸೇರಿ. ಸೊ ಇವತ್ತು ಮಂಗಳವಾರ ಗೌರಿ ಹಬ್ಬ. ಯಾರೆಲ್ಲ ಗೌರಿನ ಕೂರಿಸಿ ಪೂಜೆ ಮಾಡ್ತಾ ಇದ್ದೀರೋ, ಆಮೇಲೆ ಯಾರೆಲ್ಲ ಮನಸ್ಸಲ್ಲಿ ಗೌರಿನ ಇಟ್ಟು ಪೂಜೆ ಮಾಡ್ತಾ ಇದ್ದೀರೋ, ಪ್ರತಿಯೊಬ್ಬರಿಗೂ ನಮ್ಮ ಚಾನಲನ್ನು ನೋಡ್ತಾ ಇರೋರಿಗೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ನಾವು ಯಾಕೆ ಹಬ್ಬ ಮಾಡೋದಿಲ್ಲ ಅಂತ ಹೇಳಿ ನಾನು ಆಲ್ರೆಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದೊಂದು ಕರಾಳ ದಿನ ನನ್ನ ಜೀವನದಲ್ಲಿ. ಸೊ ಆ ದಿನ ಹೇಗಿತ್ತು, ಯಾಕೆ ನಾನು ಗೌರಿ ಹಬ್ಬನ ಆಚರಿಸೋದಿಲ್ಲ ಅಂದರೆ, ಆಚರಿಸಲ್ಲ ಮೀನ್ಸ್ ಗೌರಿನ ತೊಗೊಂಡು ಬಂದು ಕೂರಿಸಿ ಅಲಂಕಾರ ಮಾಡಿ ಪೂಜೆ ಮಾಡೋದಿಲ್ಲ. ಜಸ್ಟ್ ಮನೇಲಿ ಹೇಗೆ ನಾವು ನಾರ್ಮಲಾಗಿ ಪೂಜೆ ಮಾಡ್ತೀವೋ ಅದೇ ಥರನೇ ಪೂಜೆನ ನಾನು ಮಾಡ್ಕೋತೀನಿ.
ಈಗ ಪಲಾವ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಎಣ್ಣೆ ಬಿಸಿ ಆಗಿದೆ. ಸೊ ಸ್ವಲ್ಪ ನೋಡಿ, ನಾನು ಏನಾದ್ರೂ ವಿಡಿಯೋ ಮಾಡಬೇಕು ಅಂತ ಅಂದ್ರೆ ಈ ತರ ಏನಾದ್ರೂ ಒಂದು ಡಿಸ್ಟರ್ಬೆನ್ಸೇ ಇರುತ್ತೆ. ಡಿಸ್ಟರ್ಬೆನ್ಸ್ ಅಂತ ಹೇಳಕ್ಕಾಗೋದಿಲ್ಲ, ಅದೊಂದ್ ರೀತಿ ಗುಡ್ ಸೈನು ಸಹ ಆಗಿರಬಹುದು ಅಲ್ವಾ. ಸೊ ಆಗ ಸ್ವಲ್ಪ ಅದು ಹಾಕಿದೀನಿ, ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ. ಸೊ ನಾನು ಯೂಶಲಿ ಪಲಾವ್ಗೆ ಸಾಸಿವೆ ಹಾಕೋದಿಲ್ಲ. ಸೊ ಆಗ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಸೊ ಆಕ್ಚುಲಿ ಏನಪ್ಪಾ ಅಂತಂದ್ರೆ, ನಿನ್ನೆ ನಾನು ಮಸಾಲೆದು ನುಗ್ಗೆಕಾಯಿ ಸಾಂಬಾರ್ ಏನ್ ಮಾಡಿದ್ನಲ್ಲ ಫ್ರೆಂಡ್ಸ್, ಸೊ ಅದ್ರದ್ದು ಸ್ವಲ್ಪ ಮಸಾಲೆ ಉಳ್ದಿದೆ. ಸೊ ಅದಕ್ಕೆ ಏನ್ ಮಾಡ್ಬೋದು ಮಸಾಲೆಯಲ್ಲಿ ಅಂತ ಯೋಚನೆ ಮಾಡ್ಬೇಕಾದ್ರೆ, ಹೇಗಿದ್ರು ಮನೇಲಿ ತರಕಾರಿ ಎಲ್ಲ ತುಂಬಾ ಇತ್ತಲ್ವಾ, ಸರಿ ಅದನ್ನೇ ಹಾಕಿ ಪಲಾವ್ ಮಾಡೋಣ ಅಂತ ಹೇಳಿ ಈಗ ಪಲಾವ್ ಮಾಡೋಣ ಅಂತ ಹೇಳಿ ಡಿಸೈಡ್ ಆಗಿ ಪಲಾವ್ ಮಾಡ್ತಾ ಇದ್ದೀನಿ. ಸೊ ನೆನ್ನೆ ಮಸಾಲೆಗೆ ಏನೇನೆಲ್ಲ ಹಾಕಿದೀನಿ ರೆಸಿಪಿ ಆಲ್ರೆಡಿ ಶೇರ್ ಮಾಡಿದೀನಿ. ಸೊ ಇನ್ನು ನೋಡಿಲ್ಲ ಅಂದ್ರೆ ಒಂದ್ಸತಿ ಚೆಕ್ಔಟ್ ಮಾಡಿ, ಓಕೆನಾ? ಸೊ ಗಾಯ್ಸ್, ಗೌರಿ ಹಬ್ಬ ಎಲ್ಲ ಹೇಗ್ ಮಾಡ್ತಾ ಇದ್ದೀರಾ? ನಾವಂತೂ ಸಿಂಪಲ್ ಆಗಿ ಮಾಡ್ತಾ ಇದ್ದೀವಿ. ಸೊ ಗೌರಿ ಹಬ್ಬದ ವಿಡಿಯೋ ಸಹ ಶೇರ್ ಮಾಡ್ತೀನಿ. ಸೊ ದುಡ್ಡಿರೋರು, ದುಡ್ಡಿಲ್ದೇ ಇರೋರು ಎಷ್ಟೇ ಗ್ರ್ಯಾಂಡ್ ಆಗಿ ಮಾಡಿದ್ರು, ಎಷ್ಟೇ ಸಿಂಪಲ್ ಆಗಿ ಮಾಡಿದ್ರು ದೇವರಿಗೆ ಪೂಜೆ ಒಂದೇನೆ. ಸೊ ಗೌರಿ ಹಬ್ಬ ಮಾಡದೇ ಇರೋದಕ್ಕೂ ಒಂದು ರೀಸನ್ ಇದೆ. ಆ ರೀಸನ್ ಏನು ಅಂತ ನಿಮ್ಗೆ ಕೊನೆವರೆಗೂ ವಿಡಿಯೋ ಯಾರು ನೋಡ್ತೀರಲ್ವಾ ಅವ್ರಿಗೆ ಮಾತ್ರನೇ ಗೊತ್ತಾಗೋದು. ಸೊ ಇವಾಗ ಇದು ಸ್ವಲ್ಪ ಟೊಮೊಟೊ ಎಲ್ಲ ಸಾಫ್ಟ್ ಆಗ್ಲಿ.
ಈಗ ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ ಫ್ರೆಂಡ್ಸ್. ಇವಾಗ ಕಟ್ ಮಾಡಿರೋ ತರಕಾರಿ ಹಾಕೋತೀನಿ. ಪಲಾವ್ ಅಂದ್ರೆ ನಮ್ಗೆ ಮೇನ್ ಆಗಿ ತರಕಾರಿ ಅಲ್ವಾ ಬೇಕಾಗಿರೋದು. ತರಕಾರಿ it's in very important. So ಒಂದೊಂದ್ಸತಿ ಏನ್ ಮಾಡ್ತೀನಿ ಗೊತ್ತಾ, ಪಲಾವ್ ತಿನ್ಬೇಕು ಅಂತ ಅನ್ನಿಸ್ತಾ ಇರತ್ತೆ, ಬಟ್ ಮನೇಲಿ ತರಕಾರಿ ಇರೋದಿಲ್ಲ. ಅವಾಗ ಏನ್ ಮಾಡ್ತೀನಿ ಅಂತಂದ್ರೆ ಕ್ಯಾಪ್ಸಿಕಮ್ ಇರುತ್ತಲ್ವಾ, ಯೂಶಲಿ ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೊಟೊ ಬೇಸಿಕ್ ಇದು ಎಲ್ಲರ ಮನೇಲೂ ಇರುತ್ತೆ. ಸೇಮ್ ಪ್ರೊಸೀಜರು ವಿತೌಟ್ ತರಕಾರಿ ನಾವು ಪಲಾವ್ ಮಾಡ್ಕೋಬೋದು. ರೆಸಿಪಿ ಬೇಕಾ ಅಂತ ಇದ್ರೆ ನೀವು ಕಮೆಂಟ್ ಮಾಡಿ. ಯಾವತ್ತಾದ್ರೂ ಟೈಮ್ ಇಲ್ಲ ಅಥವಾ ಮನೇಲಿ ಏನೂ ಇಲ್ಲ ಅಂತ ಅಂದಾಗ ಹೆಂಗ್ ಮಾಡೋದ ರೆಸಿಪಿ ಅಂತ ಬೇಕು ಅಂದ್ರೆ ಶೇರ್ ಮಾಡ್ತೀನಿ, ಇಲ್ಲ ಅಂದ್ರೆ ಸುಮ್ನೆ ಯಾಕಲ್ವಾ. ಯಾರಿಗಾನ ಬೇಕು ಅಂದ್ರೆ ಕಮೆಂಟ್ ಮಾಡಿ. ಇವಾಗ ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗ್ಲಿ. ಸೊ ಈಗ ಇದೆಲ್ಲ ಫ್ರೈ ಆಗಿದೆ. ಸೊ ನಿನ್ನೆ ನಾನು ಏನ್ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನ ಹಾಕೋತಾ ಇದ್ದೀನಿ. ಸ್ವಲ್ಪನೇ ಇದ್ದಿದ್ದು ಅದನ್ನ ಹಾಕೊಂಡು ಅದು ಮಸಾಲೆ ವಾಸನೆ ಹೇಗಿದ್ರು ಫ್ರೈ ಮಾಡಿದೀವಿ ರಾತ್ರಿ ಮಸಾಲೆ ರುಬ್ಬೇಕಾದ್ರೆ. ಸೊ ಹಾಗಾಗಿ ಒಂದು ಟೂ ಸೆಕೆಂಡ್ಸ್ ಆದ್ರೆ ಸಾಕು ಫ್ರೆಂಡ್ಸ್, ಅದು ಕುದಿ ಬಂದ್ರೆ ಸಾಕು. ಸೊ ಕುದಿ ಬಂದ್ಮೇಲೆ ಮಸಾಲೆದು ಏನಿರುತ್ತಲ್ಲ ನೋಡಿ ಈ ಥರ ಇದಕ್ಕೆ ನೀರು ಹಾಕಿ ಹಾಕೋತೀನಿ. ಇವತ್ತು ಪರ್ಯಂತ್ಗೂ ರಜಾ. ಸೊ ನಮ್ಮನೇಲಿ ರಜಾ ಇದ್ರೆ ಫಸ್ಟ್ ಕೇಳೋದೆ ಅಮ್ಮ ಪಲಾವ್ ಮಾಡು, ಪಲಾವ್ ಮಾಡ್ಬಿಡು ಅಂತ ನಮ್ಮ ಯಜಮಾನ್ರು. ಸೊ ಸ್ವಲ್ಪ ಫ್ರೈ ಆಗಲಿ. ಸೊ ಇವಾಗ ಇದು ಫ್ರೈ ಆಗ್ತಾ ಇದೆ. ಸ್ವಲ್ಪ ಅರಿಶಿನ ಹಾಕೋತೀನಿ. ಗಾಯ್ಸ್, ನಾನು ವಿಡಿಯೋನ ಪಾಸಲ್ಲಿ ಇಟ್ಟು ನಾನು ಇವಾಗ ಪ್ರೊಸೆಸ್ ಮಾಡ್ತಾ ಇರ್ತೀನಿ. ಸೊ ನೀವೇನು ಅನ್ಕೋತೀರಾ, ಕಂಟಿನ್ಯೂಸ್ ಆಗಿ ಭಾಗ್ಯ ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿ ನೀವು ಹಂಗೆ ಮಾಡಬೇಡಿ, ಓಕೆ? ಅದು ಫ್ರೈ ಆಗೋವರೆಗೂ ಟೈಮ್ ತಗೊಳುತ್ತೆ. ಸೊ ನಾವು ವಿಡಿಯೋನ ಪಾಸ್ ಮಾಡಿ ಅಪ್ಲೋಡ್ ಮಾಡೋದು, ಸೊ ಅದನ್ನ ಗಮನ ಇಟ್ಕೊಳ್ಳಿ. ಈಗ ಸ್ವಲ್ಪ ಅರಿಶಿನ, ಜಾಸ್ತಿ ಏನು ಬೇಡ. ಸೊ ಅದಾದ್ಮೇಲೆ ನಾವು ಅವಾಗಲೇ ಮಸಾಲೆದೇನು ನೀರು ಅದನ್ನ ಅಳತೆಗೆ, ಅಂದ್ರೆ ನೀವು ಯೂಶಲಿ ಪಲಾವ್ಗಾದ್ರೆ ಹೇಗೆ ನೀವು ಅಳತೆ ತಗೋತೀರೋ ಸೇಮ್ ಅದೇ ಥರನೇ ಒಂದು ಗ್ಲಾಸ್ಗೆ ಎರಡು ಗ್ಲಾಸ್ ನೀರು ಅನ್ನೋ ಆ ಒಂದು ಕೌಂಟ್ ಪ್ರಕಾರ ನೀರನ್ನ ತಗೋಬೇಕು. ಸೊ ಅವಾಗ ಇದಕ್ಕಿನ್ನೂ ಸ್ವಲ್ಪ ನೀರು ಹಾಕಬೇಕು. ಸೊ ನೋಡಿ ಈ ಥರ, ಅಂದರೆ ಅಳತೆಗೆ ತಕ್ಕಂತೆ ನೀರು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಡೋಣ. ಉಪ್ಪು ಹಾಕ್ಬಿಟ್ಟು ಒಂದು ಕುದಿ ಬರಬೇಕು. ಸೊ ತುಂಬ ಜನ ಏನೋ ಹೇಳ್ತಿರ್ತೀರಲ್ವಾ, ಮಸಾಲೆ ಎಲ್ಲ ಒಂದು ಸೈಡ್ಗೆ ಬರುತ್ತಕ್ಕ ಹೆಂಗದು ಅಂತ. ಸೊ ಅದಕ್ಕೆ ಏನು ಮಾಡಬೇಕು ಅಂತಂದ್ರೆ, ಫಸ್ಟಿಗೆ ನೀವು ಅವಾಗ ಏನು ಹಾಕೋತೀರಲ್ವಾ, ಸೊ ಅವಾಗ ಸ್ವಲ್ಪ ಒಂದು ಕುದಿ ಬರೋಕ್ಕೆ ಬಿಡಬೇಕು. ಕುದಿ ಬಂದ ಮೇಲೆ ನೀವು ಹಾಕಿದ್ರೆ ಸರಿ ಹೋಗುತ್ತೆ. ಅವಾಗ ಮಸಾಲೆ ಎಲ್ಲ ಒಂದು ಸೈಡ್ ಇರಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನ ಒಂದು ಕುದಿ ಬರೋಕ್ಕೆ ಬಿಡೋಣ. ಸೊ ಈಗ ನೋಡಿ ಕುದಿ ಬರ್ತಾ ಇದೆ. ಇವಾಗ ಉಪ್ಪು ಖಾರ ನೀವು ಟೇಸ್ಟ್ ಮಾಡ್ಕೊಳ್ಳಿ, ಓಕೆನಾ? ಉಪ್ಪು ಖಾರ ಟೇಸ್ಟ್ ಮಾಡಿ ರೈಸ್ ಹಾಕಿದ್ರೆ ಒಂದು ಎರಡು ವಿಜಿಲು ಹಾಕ್ಸಿದ್ರೆ ಸಾಕು. ನೋಡಿ ಹಿಂಗೆ. ಆ್ಯಕ್ಚುಲಿ ನಿನ್ನೆ ನಾನು ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಮೆಸೇಜ್ ಮಾಡಿದ್ರು ನನಗೆ. ಅವ್ರ ಹೆಸರು ಶ್ವೇತಾ ಅಂತ ಹೇಳಿ. ಅವರು ಹೆಸರು ಹೇಳಿ ಅಕ್ಕ ಪರವಾಗಿಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಆ ಹುಡುಗಿನೋ ಅವ್ರ ಸಿಸ್ಟರು ಗೊತ್ತಿಲ್ಲ ನನಗೆ, ಗರ್ಲ್ ಆರ್ ಮ್ಯಾರಿಡ್ ಅಂತ. ಅವರು ನಂಗೊಂದು ಮೆಸೇಜ್ ಮಾಡಿದ್ರು ಫ್ರೆಂಡ್ಸ್. ಏನಂತಂದರೆ, ಇವಾಗೇನು ಕೆಲವೊಬ್ಬರೆಲ್ಲ ಯೂಟ್ಯೂಬರ್ಸೂ ಸ್ಯಾರಿ ಬಿಸ್ನೆಸ್ ಶುರು ಮಾಡ್ಕೊಂಡಿದ್ದಾರೆ. ಸೊ ಅದು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಸೊ ಅದಕ್ಕೆ ಆ ಹುಡುಗಿ ಏನಂತ ಹೇಳಿದ್ರು, ಒಂದು ಫೋಟೋ ಕಳಿಸಿದ್ರು ನನಗೆ. ಫೋಟೋ ಕಳಿಸ್ಬಿಟ್ಟು, ಅಕ್ಕ ನೋಡಿ ಅಕ್ಕ, ಇವ್ರನ್ನ ನೋಡಿಕೊಂಡು ಎಲ್ಲರೂ ಸೀರೆ ಬಿಸ್ನೆಸ್ ಮಾಡ್ತಾ ಇದ್ದಾರಂತೆ ಅಂತ ಹೇಳಿ. ಅದಕ್ಕೆ ಅವ್ರು ರಿಪ್ಲೈ ಏನು ಮಾಡಿದ್ದಾರೆ, Copy Paste ಅಂತ ಏನೋ ಮಾಡಿದ್ರಂತೆ. ಅದು ನನಗೆ ಸ್ಕ್ರೀನ್ ಶಾಟ್ ಕಳಿಸಿದ್ದಾರೆ. ಅದಕ್ಕೆ ನಾನೊಂದು ವಿಚಾರ ನಿಮ್ಮೆಲ್ಲರಿಗೂ ಶೇರ್ ಮಾಡ್ಕೋಬೇಕು. ನೋಡಿ, ಯಾರೇ ಒಬ್ರು ಒಂದು ಬಿಸ್ನೆಸ್ ಮಾಡ್ತಾರೆ ಅಂದ್ರೆ ಅದನ್ನ ಇನ್ಸ್ಪಿರೇಷನ್ ಆಗಿ ತಗೋಬೇಕು, ಕಾಪಿ ಪೇಸ್ಟ್ ಅಲ್ಲ ಅದು. ಅದನ್ನ ತುಂಬಾ ಹೆಮ್ಮೆಯಿಂದ ಹೇಳ್ಕೋಬೇಕು, ಓಯ್ ಹೌದಲ್ವಾ, ನನ್ನನ್ನ ಇನ್ಸ್ಪೈರ್ ಆಗಿ ತಗೊಂಡು ಬಿಸ್ನೆಸ್ ಮಾಡ್ತಾ ಇದಾರೆ, I am so lucky, I am happy ಅಂತ. ಅದು ಬಿಟ್ಟು ಕಾಪಿ ಪೇಸ್ಟ್ ಹಾಗಿದ್ರೆ ಇವರು ಏನು ಸೀರೆ ಬಿಸ್ನೆಸ್ ಶುರು ಮಾಡಿದ್ರಲ್ಲ, ಓ ಓನಾಗಿ ಇವರೇ ಶುರು ಮಾಡಿಬಿಟ್ರ? ಅದಕ್ಕೆ ಮುಂಚೆ ದೊಡ್ಡ ದೊಡ್ಡ ಅಂಗಡಿ ಶೋರೂಮ್, ಇವಾಗ ಎಕ್ಸಾಂಪಲ್ ನಮ್ಮ ಯುವರಾಜ್ ಸಿಲ್ಕ್ ಆಗಿರ್ಬೋದು, ಆ ಥರ ತುಂಬ ಇದ್ದಾವೆ. ಆ ಥರ ನೋಡಿ ಇವ್ರೂ ಕಾಪಿ ಪೇಸ್ಟೇ ಅಲ್ವಾ ಮಾಡಿರೋದು ಫ್ರೆಂಡ್ಸ್. ಒಂದು ಮಾತು ಹೇಳೋದು ನಾನು ನಿಮಗೆ, ಕಾಮನ್ ಆಗಿ ಥಿಂಕ್ ಮಾಡಿ ಜನ, ನಮ್ಮ ಜನ ಹಾಗೇನೆ. ಇವರೇನೋ ಇಂಡಿವಿಜುವಲ್ ಆಗಿ ಇವರೊಬ್ಬರೇ ಸಪ್ರೇಟಾಗಿ ಏನಾದರೂ ವ್ಯಾಪಾರ ಶುರು ಮಾಡಿದ್ರ? ಇಲ್ವಲ್ಲ. ಇದ್ರ ಬಗ್ಗೆ ನಾನು ಕಂಟಿನ್ಯೂಸ್ ಆಗಿ ಹೇಳ್ತೀನಿ. ಸೊ ಆಮೇಲೆ ಇದು ಎರಡು ವಿಜಿಲ್ ಬರಲಿ, ಟಿಫನ್ ಮುಗಿಸ್ಕೋತೀನಿ, ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಓ ಮೈ ಗಾಡ್, ಈ ಪಲಾವ್ ರೆಸಿಪಿ ಅಂತೂ ಡೆಫಿನೆಟ್ಲಿ ನೀವು ಟ್ರೈ ಮಾಡಬೇಕು. ಆ ಮಸಾಲೆ ಹೇಗೆ ರುಬ್ಕೊಂಡೆ ಅದನ್ನು ಪ್ರೀವಿಯಸ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಸೊ ಚೆಕ್ಔಟ್ ಮಾಡಿ. ತುಂಬ ಅಂದರೆ ತುಂಬ ಸಖತ್ತಾಗಿ ಬಂದಿತ್ತು. ನಮ್ಮ ಮನೇಲಿ ಪಲಾವ್ ಅಂದರೆ ಮೋಸ್ಟ್ ಫೇವ್ರೆಟ್ ಅಂತ ಹೇಳ್ಬೋದು ಎಲ್ರಿಗೂ. ಇವತ್ತಂತೂ ಇನ್ನೂ ಸಖತ್ತಾಗಿತ್ತು ಪಲಾವ್ ರೆಸಿಪಿ.
A few moments later.
Welcome back friends. So ಬೆಳಗ್ಗಿಂದ ನನಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಅಂದರೆ ಬೆಳಗ್ಗೆ ಸ್ವಲ್ಪ ವ್ಲಾಗ್ ಶೂಟ್ ಮಾಡಿದೆ ಅಷ್ಟೇನೆ. ಸೊ ಅದಾದಮೇಲೆ ನಂಗೆ ಶೂಟ್ ಮಾಡೋಕ್ಕಾಗಲಿಲ್ಲ. ಇವಾಗ ಸಾಯಂಕಾಲ, ಸೊ ಸಾಯಂಕಾಲ ಇವಾಗ ದೀಪ ಹಚ್ತಾ ಇದ್ದೀನಿ. ಸೊ ಅದಕ್ಕೂ ಮುಂಚೆ ನನ್ನ ಮಗ ಅಮ್ಮ ನನಗೆ ಮ್ಯಾಗಿ ಮಾಡಿಕೊಟ್ಬಿಡಮ್ಮ ಅಂತ ಅಂದ. ಸರಿ ಪಾಪ, ಯಾಕಂದರೆ ನಾವು ಯೂಶ್ವಲಿ ಜಾಸ್ತಿ ಮ್ಯಾಗಿ ಮಾಡೋದಿಲ್ಲ. ಸೊ ಹಾಗಾಗಿ ಸರಿ ಆಯಿತು, ಹೇಗಿದ್ರು ಬೆಳಗ್ಗೆ ಪಲಾವ್ ಮಾಡಿದ್ನಲ್ವಾ, ಸೊ ಸ್ವಲ್ಪನೇ ಮಾಡಿದ್ದೆ. ಹಾಗಾಗಿ ಸೊ ಇವಾಗ ಮ್ಯಾಗಿ ಮಾಡ್ತಾ ಇದ್ದೀನಿ. ಸೊ ಮ್ಯಾಗಿ ಮಾಡ್ತಾ ಮಾಡ್ತಾ ಹಾಗೇನೆ ನಾನು ವ್ಲಾಗ್ ಬಗ್ಗೆ ಸ್ವಲ್ಪ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ನಲ್ವಾ, ಸೊ ಅದನ್ನು ಹಾಗೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿ. ಸೊ ಗಾಯ್ಸ್, ನನಗೆ ಮೆಸೇಜ್ ನೋಡಿದ ತಕ್ಷಣ ಒಂಥರ ಬೇಜಾರಾಯಿತು. ಆ್ಯಂಡ್ ಆಲ್ಸೋ ಅವರವರ ಯೋಗ್ಯತೆಯನ್ನು ಅವರವರು ತೋರಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಯಿತು. ಸೊ ಯಾರಾದರೂ ನಮ್ಮನ್ನು ನೋಡಿ ಬೆಳೀತಾರೆ. ಎಕ್ಸಾಂಪಲ್, ಈಗ ನಾನು ವಿಡಿಯೋ ಮಾಡ್ತೀನಿ, ನಾನು ವಿಡಿಯೋ ನೋಡಿ ಒಂದಷ್ಟು ಜನ ರಾಯರ ಆರಾಧನೆ ಮಾಡೋಕ್ಕೆ ಶುರು ಮಾಡಿದ್ರೆ ಅದು ಖುಷಿ ಪಡೋ ವಿಚಾರ. Copy Paste ಅಂತ ಯಾರೂ ಹೇಳೋದಿಲ್ಲ. ರಾಯರ ಭಕ್ತಿಗೆ ಇಲ್ಲದೆ ಇರೋಂತಹದ್ದು ಸೀರೆ ಬಿಸ್ನೆಸ್ಗೆ ಯಾಕೆ ಅಲ್ವಾ ಫ್ರೆಂಡ್ಸ್? ಹೇಳಿ ನೀವು. ನನಗೆ ಯಾಕೋ ಇದ್ರ ನಂಗೆ ಇಷ್ಟ ಆಗಲಿಲ್ಲ, ಅದಕ್ಕೇ ಇದ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ದೇವಸ್ ಇವಾಗ ಮನೆಗೆ ಏನೇನೋ ಮಾಡ್ತಾರಲ್ಲ ತಗೋಬರೋದು, ಅವ್ರಿಗಿಂತ ಗ್ರ್ಯಾಂಡಾಗಿ ಮಾಡಬೇಕು ಫಂಕ್ಷನ್ಸು. ಓ ಇವ್ರು ಮಾಡಿದಾರಾ, ಇವ್ರಿಗಿಂತ ಗ್ರ್ಯಾಂಡಾಗಿ ನಾನು ಮಾಡಬೇಕು ಅಂತ ಯೋಚನೆ ಮಾಡೋರು, ಅದು Copy Paste ಆಗುತ್ತೆ. ಗುರು, ಎಲ್ರಿಗೂ ಅವ್ರದ್ದೇ ಆದಂತಹ ಸ್ವಾತಂತ್ರ್ಯತೆ ಇದೆ. ಯಾರಿಗೆ ಏನು ಮಾಡಬೇಕೋ ಅದನ್ನು ಮಾಡ್ಬೋದು. Because ನಾವಿರೋದು ಭಾರತ ದೇಶದಲ್ಲಿ, ಇಲ್ಲಿ ಇಂಡಿಪೆಂಡೆನ್ಸ್ ಇದೆ. ಅವ್ರಿಗಿಷ್ಟ ಬಂದರೆ ಅವ್ರು ಮಾಡ್ಬೋದು. ಒಬ್ಬರನ್ನ ನೋಡಿ ಮಾಡಿದ್ರು ಅದು ತಪ್ಪಾಗತ್ತೆ. ಆ ಥರ ಥಿಂಕ್ ಮಾಡ್ತಾರಲ್ಲ, ಅವರಷ್ಟು ವರ್ಸ್ಟ್ ಬೇರೆ ಇರೋದಿಲ್ಲ. ಯಾಕೋ ಹೇಳಬೇಕು ಅಂತ ಅನ್ನಿಸ್ತು, ಶೇರ್ ಮಾಡ್ತಾ ಇದ್ದೀನಿ. ಸೊ ಈಗ ಮ್ಯಾಗಿನೂ ಮಾಡ್ತಾ ಇದ್ದೀನಿ. ಸೊ ಮ್ಯಾಗಿ ಎಲ್ಲ ರೆಸಿಪಿ ಶೂಟ್ ಮಾಡಿ, ರೆಸಿಪಿ ಶೂಟ್ ಮಾಡಲ್ಲ, ಎಲ್ರಿಗೂ ಗೊತ್ತಿರುತ್ತೆ ಮ್ಯಾಗಿ ಮಾಡೋದು. ಸೊ ನಾನು ಆಮೇಲೆ ಪೂಜೆ ಮಾಡಬೇಕಾದ್ರೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಮ್ಯಾಗಿನೂ ರೆಡಿ ಆಯಿತು. ಆ್ಯಕ್ಚುಲಿ ನಮ್ಗೆ ಈ ಥರ ಜ್ಯೂಸಿಯಾಗಿ ಲಿಕ್ವಿಡ್ ಲಿಕ್ವಿಡ್ ಆಗಿದ್ರೆ ಇಷ್ಟ ಆಗುತ್ತೆ. ಅಂದರೆ ನಾವು ಯೂಶ್ವಲಿ ಹೋಟೆಲೆಲ್ಲ ತೊಗೊಂಡಾಗ ಡ್ರೈ ಕೊಡ್ತಾರೆ. ಸೊ ನಮಗೆ ಪರ್ಯಂತಿಗೆ ಎಕ್ಸ್ಪೆಷಲಿ ಈ ಥರ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಈ ಥರನೇ ಮ್ಯಾಗಿ ಮಾಡೋದು. ನೀವು ಹೇಗೆ ಮಾಡ್ತೀರಾ ಕಮೆಂಟ್ ಮಾಡಿ.
ಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ನಮಸ್ತೆಸ್ತು ಮಹಾಮಾಯಿ ಶ್ರೀಪೀಠೆ ಸುರಪೂಜಿತೆ ಶಂಕುಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀಕೃಷ್ಣಾರ್ಪಣಮಸ್ತು. ಸೊ ಈಗ ತಾನೇ ಮಂಗಳಾರತಿ ಆಯಿತು. ಸೊ ಪೂಜೆ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀವಿ. ಸೊ ನಮಗೆ ಆ್ಯಕ್ಚುಲಿ ಗೌರಿ ಗಣೇಶ ಹಬ್ಬ ಇಲ್ಲ, ಯಾಕಿಲ್ಲ ಏನು ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈಗ ಹೊಸ್ಲು ಪೂಜೆ ಹೇಗಾಗಿದೆ ಬನ್ನಿ ತೋರಿಸ್ತೀನಿ. ನೋಡಿ, ಸಾಂಬ್ರಾಣಿ ಕಪ್ಪಿಟ್ಟಿದ್ದೀನಿ ಪೂಜೆ. ಸಾಯಂಕಾಲದ ಸಮಯದಲ್ಲಿ ದೀಪಾರಾಧನ ವೇಳೆಯಲ್ಲಿ ಬರ್ತಾಳಮ್ಮ ಮಹಾಲಕ್ಷ್ಮಿ, ಬರ್ತಾಳಮ್ಮ ಪದ್ಮಾವತಮ್ಮ. ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ, ಓಂ ಓಂ ಶಕ್ತಿಯೇ ಆದಿ ಪರಾಶಕ್ತಿಯೇ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿಯೇ. ಪೂಜೆ ಎಲ್ಲ ಆದಮೇಲೆ ಪುರೋಹಿತರು ಹೇಳಿದ್ರಲ್ವಾ, ಸೊ ಅದನ್ನು ಎಲ್ಲನೂ ಮಾಡಿಕೊಂಡೆ. ಸೊ ಅದನ್ನು ನಾನು ವೀಡಿಯೋ ಶೇ ಶೇರ್ ಮಾಡ್ತಾಯಿಲ್ಲ. ಆ್ಯಂಡ್ ಇನ್ನು ನೈಟ್ ಡಿನ್ನರ್ಗೆ ಅಂತ ಹೇಳಿ ಬೀನ್ಸ್ ಪಲ್ಯ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಚಪಾತಿ ಎಲ್ಲ ಮಾಡಿ, ಹಾಗಾಗಿ ಹೇಗಿದ್ದರೂ ನಾಳೆನೂ ಸಹ ರಜಾ ಇದೆಯಲ್ವಾ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಡಿನ್ನರು ಅಂತ. ಯೂಶ್ವಲಿ ನಾನು ಏನಂದರೆ ಪರ್ಯಂತಿಗೆ ಸ್ಕೂಲೆಲ್ಲ ಇರುತ್ತಲ್ವ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ರೆಸಿಪಿನ ಮಾಡಿಬಿಟ್ಟು ಊಟ ಮಾಡಿ ಮಲಗಿಸ್ಬಿಡ್ತೀನಿ ಒಂದೊಂದು nine o'clock nine thirty ಈ ಟೈಮ್ಗೆಲ್ಲ. ಬಟ್ ಇವತ್ತು ಹಬ್ಬ ಇರೋದಕ್ಕೆ ಸ್ವಲ್ಪ ಲೇಟಾಗಿ ಮಲ್ಕೊಂಡ್ರೂ ಪರವಾಗಿಲ್ಲ ಅನ್ನೋ ಥರ. ಆ್ಯಂಡ್ ಇನ್ನಿಲ್ಲಿ ಒಗ್ಗರಣೆಗೂ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ಇದೂ ಅಷ್ಟೇ ತುಂಬ ಈಸಿ ರೆಸಿಪಿ, ಡೆಫಿನೆಟ್ಲಿ ನೀವು ಒಂದು ಸತಿ ಟ್ರೈ ಮಾಡಿ. ಸೊ ಫಸ್ಟಿಗೆ ಬೀನ್ಸನ್ನು ಕಟ್ ಮಾಡ್ಕೊಳ್ಳಿ, ಒಂದು ಸಣ್ಣದು ಈರುಳ್ಳಿ, ಮಿಕ್ಸಿ ಜಾರ್ಗೆ ಕೊಬ್ಬರಿ ಮತ್ತು ಹಸಿಮೆಣ್ಸಿನ್ಕಾಯಿ. ನಿಮಗೇನಾದರೂ ಗ್ಯಾಸ್ಟ್ರಿಕ್ ಇದೆ ತಿನ್ನೋಕ್ಕಾಗೋದಿಲ್ಲ ಅಂತ ಅನ್ನೋರು ನೀವು ಒಣಮೆಣ್ಸಿನ್ಕಾಯಿನೂ ಸಹ ಹಾಕ್ಕೋಬೋದು ಆ ಪ್ಲೇಸ್ಗೆ. ಸ್ವಲ್ಪ ಅರಿಶಿನ ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೋಬೇಕಾಗತ್ತೆ. ಸೊ ಅದು ರುಬ್ಕೊಂಡಿದ್ದಾದಮೇಲೆ ಮಾಮೂಲಿ ಒಗ್ಗರಣೆಗೆ ಹೆಂಗೆ ಹಾಕ್ಕೋತೀವೋ ಹಾಗೇ, ಬಟ್ ಕಡಲೆಬೇಳೆ ಉದ್ದಿನಬೇಳೆ ಏನೂ ಹಾಕಬೇಡಿ, ಸಿಂಪಲ್ಲಾಗೆ ಚೆನ್ನಾಗಿರುತ್ತೆ. ಆ್ಯಂಡ್ ಇದನ್ನು ಬೀನ್ಸನ್ನು ನೀವು ಬೇಯಿಸಿನೂ ಹಾಕ್ಕೋಬೋದು ಅಥವಾ ಎಣ್ಣೆಲೇ ನಾವು ಬೇಯಿಸ್ಕೋಬೋದು. ಎರಡು ಆಪ್ಷನ್ ಇದೆ, ನಿಮಗೆ ಯಾವ್ದು ಬೇಕೋ ಆ ಥರ ನೀವು ಮಾಡ್ಕೋಬಹುದು. ಇನ್ನು ಈ ಕಡೆ ಪಲ್ಯ ಆಗ್ತಾ ಇರಲಿ, ನಾನು ಆಗಲೇ ಆಮೇಲೆ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದೆ. ಸೊ ನೋಡಿ, ಎಲ್ಲರೂ ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತ ಅಂದರೆ ಖುಷಿ ಪಡಬೇಕು.
ಎಲ್ಲ ಹೆಣ್ಮಕ್ಳು ಅವ್ರದ್ದೇ ಆದಂತಹ ಇಂಡಿಪೆಂಡೆಂಟಾಗಿ ಏನೋ ಒಂದು ಮಾಡಬೇಕು ಅಂತ ಬಂದಿದ್ದಾರೆ. ನಿಮ್ಮ ಕೈಯಲ್ಲಾದರೆ ಸಪೋರ್ಟ್ ಮಾಡಬೇಕು, ಆಗಲಿಲ್ವಾ ಬೇರೆಯವ್ರ ಚಾನಲ್ಗೆ ಹೋಗಿ ಅವ್ರ ಬಗ್ಗೆ ಕಮೆಂಟ್ ಮಾಡೋದು, ಇವ್ರ ಬಗ್ಗೆ ಕಮೆಂಟ್ ಮಾಡೋದು, ಆ ಥರ ಮಾಡೋಕ್ಕೆ ಹೋಗಬೇಡಿ. ಇನ್ನೂ ಇನ್ಸ್ಪಿರೈ ಇನ್ಸ್ಪಿರೇಷನ್ ಆಗ್ತಾ ಇದ್ದಾರಾ ತಗೊಳ್ಳಿ ಜೀವನದಲ್ಲಿ, ಅದಕ್ಕಿಂತ ಚೆನ್ನಾಗಿ ನಾವೂ ಮಾಡೋಣ ಅನ್ನೋ ಥರ ಇರಬೇಕೇ ಹೊರತು ಓ ಎಲ್ಲರೂ ನನ್ನನ್ನೇ ನೋಡಿ Copy Paste ಮಾಡ್ತಾರೆ ಅನ್ನೋ ಒಂದು ದುರಹಂಕಾರ ಮನುಷ್ಯನಿಗೆ ನಿಜವಾಗ್ಲೂ ಇರಬಾರ್ದು. ಮನುಷ್ಯ ಸಾಮಾನ್ಯವಾಗಿ ಎಷ್ಟು down to down to earth ಅಂತ ಹೇಳ್ತೀವಲ್ಲ, ಸೊ ಅಷ್ಟು ಇದ್ದರೆ ಜೀವನದಲ್ಲಿ ಒಂದು ಮಟ್ಟಕ್ಕೆ ಬೆಳೆಯೋಕ್ಕೆ ಸಾಧ್ಯ. ದುರಹಂಕಾರದಿಂದ ನಾನು ಹಿಂಗೆ ಇರೋದು, ಇದೇ ನನ್ನ ಜೀವನ, ಆ ಥರ ಜೀವನ ಮಾಡ್ತಾರಲ್ವಾ, ಕ್ಷಣಿಕ ಅಷ್ಟೇ ಅದೆಲ್ಲನೂ ಕ್ಷಣಿಕ. ಹಿರಿಯರು ಅಷ್ಟಿಲ್ದೇ ಗಾದೆಗಳೆಲ್ಲ ಮಾಡಿಲ್ಲ ಫ್ರೆಂಡ್ಸ್. ದೊಡ್ಡೋರಿಗೆ ರೆಸ್ಪೆಕ್ಟ್ ಕೊಡಬೇಕು, ಹಿರಿಯರಿಗೆ ರೆಸ್ಪೆಕ್ಟ್ ಕೊಡಬೇಕು. ಅವಾಗೆಲ್ಲ ನಿಮಗೆ ನೆನಪಿದೆಯಾ, ಒಟ್ಟೊಟ್ಟು ಕುಟುಂಬಗಳಿರ್ತಾಯಿತ್ತು. ಎಕ್ಸಾಂಪಲ್ ಅಂದರೆ ನಿಮ್ಮ ತಾಯಂದ್ರನ್ನ ಕೇಳಿ ಕತೆನ ಹೇಳ್ತಾರೆ ಅವರು, ಅವ್ರ ಜೀವನದಲ್ಲಿ ಹೆಂಗಿತ್ತು ಅಂತ ಅಂತ. ಅವಾಗೆಲ್ಲನೂ ಒಟ್ಟು ಕುಟುಂಬ, ನಮ್ಮ ತಾಯಿಯವರೇ ಅಡುಗೆ ಮಾಡಬೇಕಾಗಿರತ್ತೆ, ಅವರ ಅತ್ತೆ ಓರ್ಗಿತ್ತಿರು ಎಷ್ಟೇ ಅಂದ್ರೂ ಒಂದು ಮಾತು ವಾಪಸ್ ಮಾತಾಡ್ತಿರ್ಲಿಲ್ಲ. ಇವತ್ತು ಅವರ ಹೆಸರು ಇತಿಹಾಸದ ಪುಟಗಳಲ್ಲಿ ಇದೆ. ಎಷ್ಟು ತಗ್ಗಿ ಬಗ್ಗಿ ಇರ್ತೀರೋ ಭಗವಂತನ ಮುಂದೆ, ಜನನೂ ಅಷ್ಟೇ ನಿಮಗೆ ತಗ್ಗಿ ಬಗ್ಗಿ ಇರಬೇಕು ಅಂದರೆ ಅವ್ರು ಏನೇ ಮಾಡಿದ್ರು ಸಹಿಸ್ಕೊಂಡು ಹೋಗಬೇಕು ಅಂತ ಅಲ್ಲ. ಬೇಸಿಕ್ಕಾಗಿ ತಂದೆ ತಾಯಿಗೆ ರೆಸ್ಪೆಕ್ಟ್ ಕೊಡಿ, ನಿಮ್ಮನ್ನು ಕಟ್ಕೊಂಡಿರೋ ಗಂಡನಿಗೆ ರೆಸ್ಪೆಕ್ಟ್ ಕೊಡಿ, ನಿಮ್ಮ ಕರ್ ಕರುಳು ಬಳ್ಳಿ, ನಿಮ್ಮ ಹೊಟ್ಟೆಲಿ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ರೆಸ್ಪೆಕ್ಟ್ ಕೊಡಿ, ನಿಮ್ಮ ಅಕ್ಕಪಕ್ಕದ ಮನೆಯವರು ಚೆನ್ನಾಗಿದ್ದರೆ ಅವ್ರಿಗೂ ರೆಸ್ಪೆಕ್ಟ್ ಕೊಡಿ. ಚೆನ್ನಾಗಿಲ್ವಾ ಕಸಾನ ಎಲ್ಲಿ ಬಿಡ್ತೀವಿ ಅಲ್ಲಿ ಬಿಟ್ಟು ಮುಂದಕ್ಕೆ ಹೋಗಿ. ಅದನ್ನು ಬಿಟ್ಟು ನಾನೇ ಎಲ್ಲ, ನನ್ನಿಂದನೇ ಎಲ್ಲ ಅಂತ ಕೆಲವೊಬ್ಬರು ಕಚಡಗಳು ಮಾತಾಡೋ ಮಾತುಗಳಿವೆಲ್ಲನೂ. ಸೊ ಇಷ್ಟು ದುರಹಂಕಾರ ಒಳ್ಳೇದಲ್ಲ ಫ್ರೆಂಡ್ಸ್, ಓಕೆನಾ? ಸೊ ಇನ್ನು ಡಿನ್ನರ್ಗೆ ಬಿಸಿ ಬಿಸಿ ಮೈದಾ ಹಿಟ್ಟಿನ ಚಪಾತಿ ಮಾಡಿದೆ. ಅಂದರೆ ತುಂಬ ದಿನ ಆಗಿತ್ತಲ್ವ ಚಪಾತಿ ಎಲ್ಲ ಮಾಡಿ, ಹಾಗಾಗಿ. ಆಮೇಲೆ ಇವತ್ತು ಡೆಫಿನೆಟ್ಲಿ ನಂಗೆ ಗೊತ್ತು ಕಮೆಂಟ್ಸ್ ಬರ್ತವೆ. ಆ್ಯಂಡ್ ಅದಕ್ಕೆ ಮುಂಚೆನೂ ಹೇಳ್ಬಿಡ್ತೀನಿ ನಾನು, ಕಮೆಂಟ್ ಮಾಡೋಕ್ಕೆ ಮುಂಚೆ ಯೋಚನೆ ಮಾಡಿ ಕಮೆಂಟ್ ಮಾಡಿ, ಇಲ್ಲಾಂದರೆ ನೀವು ಮಾಡೋ ಕಮೆಂಟ್ಗೆ ಮತ್ತೊಂದು ವೀಡಿಯೋನ ನಾನು ಅಪ್ಲೋಡ್ ಮಾಡೇ ಮಾಡ್ತೀನಿ, ಓಕೆನಾ? ಸೊ ತುಂಬ ಜನಕ್ಕೆ ಈ ಒಂದು ವಿಡಿಯೋ ಮೋಟಿವೇಶನ್ ಆಗಿರಬಹುದು ಅಂತ ಅನ್ಕೋತೀನಿ. ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Lots of love.